ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಪೌರಕಾರ್ಮಿಕರಿಗೆ ಪುರಸಭೆಯ ಮುಖ್ಯಾಧಿಕಾರಿ Mahesh Hadapada hand cap, hand gloves, jacket, mask, gumboot ವಿತರಣೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ಪ್ರತಿದಿನ ಲಕ್ಷ್ಮೇಶ್ವರ ಪಟ್ಟಣವನ್ನು ಸುಂದರವಾಗಿಡಲು ಪೌರಕಾರ್ಮಿಕರ ಪಾತ್ರ ಮಹತ್ವದಾಗಿದೆ. ಅದರ ಜೊತೆಗೆ ಪೌರಕಾರ್ಮಿಕರ ಆರೋಗ್ಯವೂ ಸಹ ಅಷ್ಟೇ ಮುಖ್ಯವಾಗಿದ್ದು, ಆ ದಿಸೆಯಲ್ಲಿ ಎಲ್ಲ ಪೌರಕಾರ್ಮಿಕರು ಇಂದು ವಿತರಣೆ ಮಾಡಿರುವ ಹ್ಯಾಂಡ್ ಕ್ಯಾಪ್, ಜಾಕೆಟ್, ಮಾಸ್ಕ್ಗಳು, ಗಮ್ ಬೂಟ್, ಹ್ಯಾಂಡ್ ಗ್ಲೌಸ್ಗಳನ್ನು ಧರಿಸಿಕೊಂಡು ಕೆಲಸ ಮಾಡಬೇಕು ಅಂತ ಸಲಹೆ ಕೊಟ್ಟರು. ಈ ಸಮಯದಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮುದಗಲ್, ಮ್ಯಾನೇಜರ್ ಮಂಜುಳಾ ಹೂಗಾರ, ಹನುಮಂತಪ್ಪ ನೆಂದಣ್ಣನವರ್, ಶಿವಣ್ಣ ಮ್ಯಾಗೇರಿ, ಬಸವಣ್ಣಪ್ಪ ನೆಂದಣ್ಣನವರ್ ಸೇರಿದಂತೆ ಪುರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ರಾಜು ಸೂರಣಗಿ ಜೊತೆ ವೀರಣ್ಣ ಹಡಪದ, NKS TV4, Lakshmeshwar.
ಪೌರ ಕಾರ್ಮಿಕರು ಮತ್ತು ದಫೇದಾರಗಳು ಇವತ್ತಿನ ದಿವಸ ಅವರಿಗೆ ಪರಿಕರಗಳನ್ನ ಈ ಒಂದು ಸಾಮೂಹಿಕವಾಗಿ ಅವರಿಗೆ ಮೇನವಾಗಿಪ್ಪ ಅಂತಂದ್ರೆ ವಿತರಣೆ ಮಾಡಲಾಗಿದೆ. ಅದೇ ರೀತಿಯಾಗಿ ಇವತ್ತು ಲಕ್ಷ್ಮೇಶ್ವರ ಕ್ಲೀನ್ ಸಿಟಿ ಆಗಲಿಕ್ಕೆ ನಮ್ಮ ಸಿಬ್ಬಂದಿ ಆದಂತ ಪೌರ ಕಾರ್ಮಿಕರು ಮತ್ತು ದಫೇದಾರಗಳು ಹಗಲಿರುಳು ಶ್ರಮಿಸಿ ಲಕ್ಷ್ಮೇಶ್ವರವನ್ನ ಸುಂದರವಾಗಿ ಸಿಟಿಯನ್ನು ಮಾಡಲಿಕ್ಕೆ ಅವರು ದಿನನಿತ್ಯ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಬೆಳಿಗ್ಗೆ 5:30ಗೆ ನಮ್ಮ ಪುರಸಭೆಗೆ ಬಂದು ಹಾಜರಿನ ಪಡೆದುಕೊಂಡು ಸ್ಯಾನಿಟರಿ ಇನ್ಸ್ಪೆಕ್ಟರ್ ಆದಂತಹ ಮಂಜುನಾಥ್ ಮುದ್ಗಲ್ ಅವರು ಈ ಕಿರಿಯ ಆರೋಗ್ಯ ನಿರೀಕ್ಷಕರ ಒಂದು ಸೂಚನೆಯ ಮೇರೆಗೆ ಇವತ್ತ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಲಕ್ಷ್ಮೇಶ್ವರಕ್ಕೆ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಅವರ ಕೊಡುಗೆ ಒಂದು ಲಕ್ಷ್ಮೇಶ್ವರ ಸಿಟಿಯನ್ನ ಒಂದು ಕ್ಲೀನ್ ಸಿಟಿಯಾಗಿ ಮಾಡಲು ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಇವತ್ತಿನ ದಿವಸ ಆ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರಿಗೆ ಅವರಿಗೆ ಪರಿಕರಗಳನ್ನ ಒಂದನೇದಾಗಿ ಅವರಿಗೆ ಗಮ್ ಬೂಟ್ ಆಗ್ಲಿ, ಆಮೇಲೆ ಹ್ಯಾಂಡ್ ಗ್ಲೌಸ್ ಆಗ್ಲಿ, ಆಮೇಲೆ ಇದು ಕ್ಯಾಪ್ ಆಗ್ಲಿ, ಆಮೇಲೆ ಆರೋಗ್ಯದಿಂದ ಇರ್ಲಿಕ್ಕೆ ಇವೆಲ್ಲ ಅವರಿಗೆ ಇವತ್ತಿನ ದಿವಸ ನಮ್ಮ ಸಿಬ್ಬಂದಿ ಮತ್ತು ಪತ್ರಿಕಾ ಮಾಧ್ಯಮದೊಂದಿಗೆ ಇವತ್ತು ಅವರಿಗೆ ಎಲ್ಲ ಪರಿಕರಗಳನ್ನ.